ಕಾಂಗ್ರೆಸ್ಸಿನವರು ಎಂದಿಗೂ ಕೂಡ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದಿಲ್ಲ. ಇವರ ಅರವತ್ತು ವರ್ಷದ ಸರ್ಕಾರದ ರೂಪುರೇಷೆಗಳನ್ನು ನೋಡಿದರೆ ನಿಜಕ್ಕೂ ನಮಗೆ ಒಂಥರಾ ನಗು ಬರುತ್ತದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದರು. ನಗರದಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಕೋಟ್ಯಂತರ ಹಣವನ್ನು ಲೂಟಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ IT ಅಧಿಕಾರಿಗಳು ನೋಟಿಸ್ ಕೊಡದೆ ಏನು ಮಾಡುತ್ತಾರೆ? ಎರಡು ಸಾವಿರದ ಹದಿನಾರು ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೊಡ್ಡ ಮಟ್ಟದ ಕ್ಯಾಶ್ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಕೋಟ್ಯಂತರ ರೂಪಾಯಿ ಲೂಟಿ ಮಾಡಿದ್ದು ಕಾನೂನು ಪ್ರಕಾರ IT ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ ಎಂದರು.
ಮತ್ತು ಇವನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಕ್ಯಾಶ್ದಲ್ಲಿ ದುಡ್ಡು ತೊಗೊಂಡಿದ್ದಾರೆ. ಎರಡು ಸಾವಿರ ರೂಪಾಯಿಗಿಂತ ಜಾಸ್ತಿ ಕ್ಯಾಶ್ ತೊಗೊಳ್ಳಿಕ್ಕೆ ಅವಕಾಶ ಇಲ್ಲ. ತೊಗೊಂಡ್ರೆ ಅದಕ್ಕೆ ಇವನ್ ವ್ಯವಹಾರ ಮಾಡೋರಿಗೂ ಸಹಿತ ಈ ಕಾನೂನು ಅಪ್ಲೈ ಆಗ್ತದೆ. ಎರಡು ಸಾವಿರ ರೂಪಾಯಿಗಿಂತ ಜಾಸ್ತಿ ಕ್ಯಾಶ್ ಇಲ್ಲ, ಅಥವಾ ಕ್ಯಾಶ್ದಾಗ ವ್ಯವಹಾರ ಮಾಡಿದರೆ ಪ್ಯಾನ್ ಕಾರ್ಡ್ ನಂಬರ್ ತೊಗೋಬೇಕು. ಈ ಥರದ ಹಲವಾರು ನಿಯಮಗಳಿದ್ದಾವೆ. ಆ ನಿಯಮಗಳ ಉಲ್ಲಂಘಿಸಿ ದೊಡ್ಡ ಪ್ರಮಾಣದಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ಭಾಳ ಸಣ್ಣದಾಗ್ತದೆ ಕಾಂಗ್ರೆಸ್ಸಿಗೆ, ರಿಯಲಿ ಕೋಟ್ಯಾಂತರ ರೂಪಾಯಿ ಅವರು ಅವರು ಹಣವನ್ನು ಸಂಗ್ರಹ ಮಾಡಿದ್ದಾರೆ. ಅದು ಸಿಕ್ಕದ ಸಿಕ್ಕ ಮೇಲೆ ನೋಟಿಸ್ ಕೊಡಲಾರ್ದೆ ಇನ್ನೇನು ಅವ್ರಿಗೆ ಪ್ರೀತಿಯಲ್ಲೇ ಸನ್ಮಾನ ಮಾಡಿ ಕಳಿಸ್ಬೇಕಾ? ನೋಟಿಸ್ ಕೊಟ್ಟಾರ, ಅವರು ಸಮರ್ಥನೆ ಮಾಡಲಿ, ನಮಗಿಲ್ಲ ಕೊಡೋದಿಲ್ಲ, ಇದು ಯಾಕೆ ಕೊಡೋದಿಲ್ಲ ಅಂತ ಕಾನೂನು ಪ್ರಕಾರ. ಇಲ್ಲ ಕೋರ್ಟಿಗೆ ಹೋಗಲಿ. ಕೋರ್ಟಿಗೆ ಹೋದಾಗೂ ಕೋರ್ಟ್ನವ್ರು ಹೇಳಾರ, ಕೋರ್ಟ್ನವರು ಇವ್ರ ಮೇಲ್ಮನವಿ ರಿಜೆಕ್ಟ್ ಮಾಡಿದ್ರೆ ಅರ್ಥ ಕೇಸ್ನಾಗ ದಮ್ ಐತೆ ಅಂತ ಅರ್ಥ. ಸೊ ಇದನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ನವರು ತನಿಖೆಗೆ ಮತ್ತು ಏನು ಅವ್ರು ತಪ್ಪು ಮಾಡಿದ್ದಾರೆ ಅದನ್ನು ಸರಿಪಡಿಸ್ಕೊಳ್ಬೇಕು, ಇಲ್ಲ ತನಿಖೆಗೆ ಸಹಕರಿಸ್ಬೇಕು. ಅದು ಬಿಟ್ಟು ನಮ್ಗೆ ನೋಟಿಸ್ ಕೊಟ್ಟಿದ್ದ ಒಂದು ದೊಡ್ಡ ಇಶ್ಯೂ ಮಾಡಿದ್ರೆ ಇದನ್ನು ಎಷ್ಟು ಸ ರಾಜಕೀಯ ದುರುದ್ದೇಶದ ಮ ಈಗ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ನಲ್ಲ, ಅದಾದ್ಮೇಲೂ ರಾಜಕೀಯ ದುರುದ್ದೇಶ ಅಂದ್ರೆ ನಾವು ಏನು ಮಾಡ್ಬೇಕು? ಈಗ ನಿಮ್ಗೆ ನಾ ಹೇಳಿದ್ನಲ್ಲ, ಇದೇ ಕಾರಣ. ಕಾಂಗ್ರೆಸ್ ಪಾರ್ಟಿಯವರು ಎಂದೂ ನಾವು ತಪ್ಪು ಮಾಡೀವಿ ಅದಕ್ಕೆ ನಮ್ಗೆ ನೋಟಿಸ್ ಕೊಟ್ರಂತ ಎಂದೂ ಒಪ್ಕೊಳ್ಳೋದಿಲ್ಲ. This is their their ಪ್ರಾ ಇಂಟರ್ನಲ್ ಪ್ರಾಬ್ಲಮ್.
Sir, I N D I N D ಎಲ್ಲ ಘಟಕ ಇವರುಗಳು ಇವತ್ತು ಕೇಜ್ರಿವಾಲ್ನ ಏನು ಅರೆಸ್ಟ್ ಮಾಡಿದ್ದಾರೆ, ಜೊತೆಗೆ ಒಂದು ದೊಡ್ಡ ರ್ಯಾಲಿ ಮಾಡ್ತಿದ್ದಾರೆ ಎಲ್ಲೋ ಅವ್ರನ್ನ ಬಗ್ಬಾಣ.
ನೋಡ್ರಿ, ಒಂಬತ್ತು ಸರ್ತೆ ಸಮನ್ಸ್ ಕೊಟ್ಟಿದೆ. ಆ ನಂತರ ಈಗಾಗಲೇ ಅವರು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು. ಸುಪ್ರೀಂ ಕೋರ್ಟ್ನವರು ಟ್ರಯಲ್ ಕೋರ್ಟಿಗೆ ಹೋಗ್ರಿ ಅಂತ, ಕವಿತಾ ಅವ್ರ ಕೇಸ್ದಾಗ ಟ್ರಯಲ್ ಕೋರ್ಟಿಗೆ ಹೋಗ್ರಿ ಅಂತ ಹೇಳಿದ್ದನ್ನು ನೋಡಿಕೊಂಡು ಹಿಂತಕೊಂಡಿದ್ದಾರೆ. ಟ್ರಯಲ್ ಕೋರ್ಟು ಈಗ ಅವ್ರನ್ನ ಕಸ್ಟಡಿಗೆ ಒಪ್ಪಿಸಿದೆ. ಅಕಸ್ಮಾತಾಗಿ ದೇಶದ ಕಾನೂನು ಮತ್ತು ಜುಡಿಷಿಯರಿ ಮೇಲೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ಕಾಂಗ್ರೆಸ್ ಪಾರ್ಟಿಗೆ ವಿಶ್ವಾಸ ಇದೆಯೋ ಇಲ್ಲವೋ ಅನ್ನೋದನ್ನು ಸ್ಪಷ್ಟಪಡಿಸ್ಬೇಕು. ಇಂಡಿ ಘಟಬಂಧಕ್ಕೆ, ಗಮಂಡಿ ಘಟಬಂಧನಕ್ಕೆ ಈಗಾಗಲೇ ಆರುನೂರು ಲಾಯರು ಯಾವ ರೀತಿ ಕೋರ್ಟ್ಗಳ ಮೇಲೆ ಒತ್ತಡ ತರುವ ತಂತ್ರ ನಡೀತಾ ಇದೆ ಅಂತ ಪತ್ರವನ್ನು ಬರೆದಿದ್ದಾರೆ. ಇದೇ ತಂತ್ರವನ್ನು ಮುಂದುವರ್ಸ್ಕೊಂಡು ಹೋಗೋರು ನೀವು ಏನು ನಡೆಸಿರಿ ನೀವು ದೇಶದೊಳಗೆ? ಇವತ್ತು ಕೋರ್ಟ್ಗಳು ಯಾವಾಗ ಜಾಮೀನನ್ನು ರಿಜೆಕ್ಟ್ ಮಾಡ್ಯಾವ, ಅದ್ರಾಗ ಏನೋ ಅರ್ಥ ಇರ್ಬೇಕಂತ ಆಯ್ತಲ್ಲ. ಇಲ್ಲ ಕೋರ್ಟಾಗಿ ರಿಜೆಕ್ಟ್ ಮಾಡ್ತಿದ್ದು ಪ್ರೈಮಾ ಫೇಸಿ ಕೇಸೇ ಇಲ್ಲ, ಮೊದಲು ಅವ್ರು ರಿಲೀಸ್ ಮಾಡ್ರಿ ಅಂತ ಹೇಳ್ತಾ ಇತ್ತು ಕೇಸ್. ಇಷ್ಟು ತಿಳುವಳಿಕೆ ಇರಲಾರ್ದಂಥ ಅರ ಅರವತ್ತೈದು ವರ್ಷ ಆಡಳಿತ ಮಾಡಿದಂಥವ್ರಿಗೆ ಇಷ್ಟು ತಿಳುವಳಿಕೆ ಇಲ್ಲ ಅನ್ನೋದೇ ದೇಶದ ಬಹುದೊಡ್ಡ ದುರ್ದೈವ. ಯಾರನ್ನು ನಮ್ಮ ಅರವತ್ತೈದು ವರ್ಷ ಆಳಿದ್ರು ಅನ್ನೋದು ನಾವು ವಿಚಾರ ಮಾಡಬೇಕಾಗಿದೆ.
ಸರಿ, ದಿಂಗಾಲೇಶ್ವರ ಸ್ವಾಮಿಗಳು ಸರ್.
ಅದ್ರ ಬಗ್ಗೆ ನಂದು ಏನೂ ಪ್ರತಿಕ್ರಿಯೆ ಇಲ್ಲ, ನಂದು ಏನೇನೂ ಪ್ರತಿಕ್ರಿಯೆ ಇಲ್ಲ ಅದಕ್ಕೆ.
ಸರ್, ಅಲ್ಲ ಅಲ್ಲ ಸರ್, ಸರ್ ಸಾಕಷ್ಟು.